ತನು ದಿಗಂಬರ ಮಾಡಿ ಮರುಳು ಮಾಡುವನೊಮ್ಮೆ, ತನು ದಿಗಂಬರ ಮಾಡಿ ಮರುಳು ಮಾಡುವನೊಮ್ಮೆ, ಬೆತ್ತಲೆಗೆ ತಾ ಮತ್ತೆ ಬಟ್ಟೆ ತೊಡಿಸುವನು. ತನು ದಿಗಂಬರ ಮಾಡಿ ಮರುಳು ಮಾಡುವನೊಮ್ಮೆ, ಬೆತ್ತಲೆಗೆ ತಾ ಮತ್ತೆ ಬಟ್ಟೆ ತೊಡಿಸುವನು. ಜನರೆದುರು ಆಗಾಗ ನಗೆಗೀಡು ಮಾಡುವನು. ತನು ದಿಗಂಬರ ಮಾಡಿ ಮರುಳು ಮಾಡುವನೊಮ್ಮೆ, ಬೆತ್ತಲೆಗೆ ತಾ ಮತ್ತೆ ಬಟ್ಟೆ ತೊಡಿಸುವನು. ತನು ದಿಗಂಬರ ಮಾಡಿ ಮರುಳು ಮಾಡುವನು ಒಮ್ಮೆ, ಬೆತ್ತಲೆಗೆ ತಾ ಮತ್ತೆ ಬಟ್ಟೆ ತೊಡಿಸುವನು. ಜನರೆದುರು ಆಗಾಗ ನಗೆಗೆ ಈಡು ಮಾಡುವನು. ಜನರೆದುರು ಆಗಾಗ ನಗೆಗೀಡು ಮಾಡುವನು. ಇವನ ಇಂಗಿತವೇನು, ಇವನ ಇಂಗಿತವೇನು ಮುದ್ದುರಾಮ, ಇವನ ಇಂಗಿತವೇನೋ ಮುದ್ದುರಾಮ.
ತನು ದಿಗಂಬರ ಮಾಡಿ ಮರಳು ಮಾಡುವನು ಒಮ್ಮೆ, ಬೆತ್ತಲೆಗೆ ತಾ ಮತ್ತೆ ಬಟ್ಟೆ ತೊಡಿಸುವನು. ಇವನ ಇಂಗಿತವೇನೋ ಯಾರಿಗೆ ಗೊತ್ತು? ಅವನ ಆ ಇಂಗಿತ ಅವನಿಗೇ, ಅವನ ಇಂಗಿತಕ್ಕೇ ಗೊತ್ತು. ನಮ್ಮದೇನಿದ್ರೂ ಇರುವವರೆಗೆ ಅವನು ಕೊಟ್ಟಿರುವ ಜೀವ ಚೈತನ್ಯದಲ್ಲಿ ಸಸ್ವರವಾಗಿ ಸಂಗೀತದಂತೆ ಸರಿಗಮ ಪದನಿಸ ಹಾಡಿದರೆ ಸಾಕು. ಸ್ವರ ಸಸ್ವರವಾದರೆ ಸಾಕು, ಅಪಸ್ವರವಾಗಿಸಿಕೊಳ್ಳಬಾರದು. ಆಗಿಸಿಕೊಂಡಷ್ಟು ನಮ್ಮ ಕಿವಿಗೆ ಮತ್ತೊಬ್ಬರ ಕಿವಿಗೆ ಕರ್ಕಶವೋ ಕರ್ಕಶ. ಎಲ್ಲರೂ ಕೂಡ ತಮ್ಮ ಬೆರಳಿನಿಂದ ಕಿವಿ ಮುಚ್ಚಿಕೊಳ್ಳುವ ಹಾಗೆ ನಮ್ಮ ನಮ್ಮ ಆಯಾಸಕ್ಕೆ ಪ್ರೇರೇಪಣೆ ಕೊಡುವಂತಹ ಕೂಗಾಟ ಕಿರಿಚಾಟಗಳಿಂದ ಉಬ್ಬಸ ಹೆಚ್ಚಿ ನಾವು ಕೂಡ ನಮ್ಮ ಮುಖದ ಸುಹಾಸವನ್ನು ಕಳೆದುಕೊಂಡು ಬಿಡುತ್ತೇವೆ, ಕುಕ್ಕರು ಬಡಿಯುತ್ತೇವೆ. ಇವೆಲ್ಲವನ್ನು ಬಿಸುಟು ನಾವು ನಾವು ಹುಟ್ಟುವಾಗ ದಿಗಂಬರನಾಗಿ ಹುಟ್ಟಿದ್ದೇವೆ. ನಾವು ಮರಳುವಾಗ ಅಂಬರದ ಕಡೆ ನೋಡಿದರೂ ಆಗ ಏನೆಲ್ಲ ಸೂಟು ಬೂಟುಗಳಿದ್ದರೂ ಕಿತ್ತೆಸೆದು ಅಲ್ಲೂ ಕೂಡ ದಿಗಂಬರನಾಗಿಯೇ ಈ ಮಣ್ಣಿನ ಒಳಗೆ ಹುದುಗಿ ಬಿಡುತ್ತೇವೆ. ಇಲ್ಲ ಸೌದೆಯಿಂದ ಸುಟ್ಟು ಊದಿದ್ದು ಸಾಕು, ಇನ್ನಾದರೂ ಬೂದಿಯಾಗು ಅಂತ ಹೇಳಿ ಬೂದಿಯಾಗಿ ಬಿಡುತ್ತೇವೆ. ಇದೆಲ್ಲ ನಮ್ಮ ಕೈಲಿಲ್ಲದ ಜಾತಕ. ನೀವು ಯಾರನ್ನ ಏನಂತ ಹೇಗೆಲ್ಲ ಕರೆದು ಪಾತಕ ಅಂತ ಕರೆದರೂ ಕೂಡ ಹರಿಯದವನ ಕೈಯೊಳಗಿನ ಜಾತಕ ನೀವು ಬೈದರೂ ಅಷ್ಟೇ, ಬೈಯದಿದ್ದರೂ ಅಷ್ಟೇ, ಹೊಗಳಿದರೂ ಅಷ್ಟೇ, ಹೊಗಳದಿದ್ದರೂ ಅಷ್ಟೇ. ಆದ್ದರಿಂದ ಕಾಲನ ಇಂಗಿತ ನಮಗೆ ತಿಳಿಯದು. ಅವನು ಎಲ್ಲಿಯವರೆಗೆ ನಮಗೆ ಇಲ್ಲಿ ಬದುಕುವುದಕ್ಕೆ ಅವಕಾಶ ಕೊಟ್ಟಿದ್ದಾನೆ ಅಲ್ಲಿಯವರೆಗೆ ನಾವು ಬದುಕೋಣ, ಬದುಕೋವರಿಗೆ ಬದುಕಲು ಬಿಡೋಣ. Live, let live, each one reach one, deserve and desire.